ಒಂದೂರಲ್ಲಿ ಕನಕಯ್ಯ ಅನ್ನುವ ಒಬ್ಬ ವ್ಯಾಪಾರಿ ಇದ್ದ. ಅವನು ಹಲವು ತರದ ವ್ಯಾಪಾರಗಳನ್ನ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ದ. ಹಾಗೆ ಸಂಪಾದನೆ ಮಾಡಿದ ಹಣದಲ್ಲಿ ಹೊಲ, ಮನೆ, ಚಿನ್ನ ಹಾಗೂ ವಾಹನಗಳನ್ನ ತಗೊಳ್ತಾ ಇದ್ದ. ಹಾಗೆ ಕನಕಯ್ಯನ ಹತ್ರ ಎಷ್ಟೇ ಹಣ ಇದ್ರೂ ಸರಿ, ಅವನು ಯಾವಾಗ್ಲೂ ಒಬ್ರಿಗೆ ಕೂಡ 1 ರೂಪಾಯಿ ಭಿಕ್ಷೆನೂ ಹಾಕಿದ್ದಿಲ್ಲ. ಹಾಗೆ ಕನಕಯ್ಯನ ಹತ್ರ ಇವಾಗ ಸುಮಾರು ಹಣನೂ ಇತ್ತು. ಆ ಹಣದಲ್ಲಿ ಅವನು ಆಸೆಪಟ್ಟ ಹಾಗೆ ಆ ಊರಲ್ಲಿ ಒಂದು ಹೋಟೆಲ್ನ ಪ್ರಾರಂಭಿಸಿದ.
ಎಷ್ಟೋ ದಿನದಿಂದ ನಾನು ಕಂಡ ಕನಸು ಇವತ್ತು ನೆರವೇರಿದೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ನಾನು ಕೂಡಿಟ್ಟ ಹಣದಲ್ಲಿ ಇವತ್ತು ಒಂದು ಒಳ್ಳೆ ಹೋಟೆಲ್ನ ನಿರ್ಮಾಣ ಮಾಡಿದ್ದೀನಿ. ಇಂದಿನಿಂದ ನಾನು ದಿನಕ್ಕೆ 5,000 ರಿಂದ 6,000 ಸಂಪಾದನೆ ಮಾಡ್ತೀನಿ.
ಅಷ್ಟೊಂದು ಆದಾಯ ಬರ್ಬೇಕಾದ್ರೆ ನೀವು ತುಂಬ ಹಣವನ್ನು ಖರ್ಚು ಮಾಡ್ಬೇಕಾಗುತ್ತೆ.
ನಾನು ಎಲ್ಲ ಯೋಚನೆ ಮಾಡಿನೇ ಕೆಲಸ ಮಾಡೋದು. 1 ರೂಪಾಯಿ ಹಾಕಿ 10 ರೂಪಾಯಿ ತೆಗಿತೀನಿ ನೋಡು.
ಹಾಗೆ ಕನಕಯ್ಯ ಅವನ ಹೆಂಡತಿ ರಾಜೇಶ್ವರಿಯ ಹತ್ತಿರ ಹೇಳ್ದ. ಹಾಗೆ ಕನಕಯ್ಯ ರಾಜೇಶ್ವರಿ ಇಬ್ರು ಸೇರಿ ಆ ಹೋಟೆಲ್ನ ತುಂಬಾ ಅಂದವಾಗಿ ತಯಾರು ಮಾಡ್ತಾ ಇದ್ರು. ತುಂಬಾ ಅಂದವಾಗಿರುವ ಹೂಗಿಡಗಳನ್ನೆಲ್ಲ ಸುತ್ತಮುತ್ತ ಇಟ್ರು. ಹಾಗೇನೆ ಅಂದವಾಗಿರುವ ಟೇಬಲ್ಗಳು, ಚೇರ್ಗಳನ್ನ ಹೋಟೆಲ್ ಒಳಗಡೆ ಹಾಕಿದ್ರು.
ಹೋಟೆಲೆಲ್ಲ ತಯಾರಾಗಿದೆ. ಇವಾಗ ಕೆಲಸಕ್ಕೆ ಜನ ಸಿಗಬೇಕು.
ಹುಡುಕಿದ್ರೆ ಕೆಲ್ಸಕ್ಕೆ ಅಂತ ಯಾರಾದ್ರೂ ಸಿಕ್ಕೇ ಸಿಗ್ತಾರೆ. ಆದ್ರೆ ನೀವು ಅವರಿಗೆ ಸರಿಯಾಗಿ ಕೂಲಿಯನ್ನು ಕೊಡ್ಬೇಕು.
ಪ್ರತಿದಿನ ಅವರಿಗೆ ಸಂಬಳ ಕೊಡ್ತಾ ಹೋದರೆ ನನ್ನ ವ್ಯಾಪಾರ ಬಿದ್ದೋಗುತ್ತೆ.
ಅರೆ, ನೀವು ಮಾಡೋದು ಸರಿ ಇಲ್ಲ. ನಿಮಗೆ ಲಾಭ ಬರ್ಬೇಕು ಅಂತ ಕೆಲ್ಸ ಮಾಡೋರಿಗೆ ಕೂಲಿ ಕೊಡದೇ ಇದ್ರೆ ಸರಿನಾ? ಹಾಗೆ ಹಣ ಕೊಡದಿದ್ರೆ ಅವ್ರು ಮಾತ್ರ ಹೇಗೆ ಕೆಲ್ಸ ಮಾಡ್ತಾರೆ?
ಏನಾದರೂ ತಪ್ಪು ಕೆಲಸ ಮಾಡ್ತಾರಲ್ವಾ, ಆ ತಪ್ಪನ್ನು ತೋರಿಸಿ ಹಾಗೇನೆ ಕಳಿಸ್ಬಿಡ್ತೀನಿ.
ಹೀಗೆ ಮಾಡೋದು ತುಂಬ ದೊಡ್ಡ ತಪ್ಪು ರೀ. ನೀವು ನೋಡ್ತಾನೇ ಇರಿ, ಆ ದೇವ್ರು ನಿಮ್ಗೆ ಒಂದಲ್ಲ ಒಂದಿನ ಶಿಕ್ಷೆನ ಕೊಟ್ಟೇ ಕೊಡ್ತಾರೆ.
ಹಾಗೆ ರಾಜೇಶ್ವರಿ ಎಷ್ಟೇ ಹೇಳಿದ್ರೂ ಕನಕಯ್ಯ ಮಾತ್ರ ಅವಳ ಮಾತನ್ನ ಕೇಳಲೇ ಇಲ್ಲ. ಅವನು ಅವನ ಜಿಪುಣತನದಿಂದಾನೇ ಆ ಹೋಟೆಲ್ನ ಹೇಗಾದ್ರೂ ನಡೆಸ್ಬೇಕು ಅಂತ ಅಂದ್ಕೊಂಡ. ಹಾಗೆ ಕನಕಯ್ಯನ ಹೋಟೆಲ್ಗೆ ಇಬ್ರು ಕೆಲ್ಸದವರು ಬಂದ್ರು. ಕನಕಯ್ಯ ಎಲ್ಲಾ ಕೆಲ್ಸಗಳನ್ನ ಅವ್ರ ಹತ್ರನೇ ಮಾಡಿಸ್ಕೊಳ್ತಾ ಇದ್ದ. ಆ ಇಬ್ರು ಕೆಲ್ಸದವರಲ್ಲಿ ಒಬ್ಬನ ಹೆಸರು ರಾಜು. ಅವನು ತುಂಬಾ ಒಳ್ಳೆಯವನು. ಆದ್ರೆ ಪಾಪ ಅವನು ತುಂಬಾನೇ ಬಡವ. ಅವನು ಏನೇ ಕೆಲ್ಸ ಕೊಟ್ರೂ ಮಾಡ್ತಾ ಇದ್ದ. ಅದ್ರಲ್ಲಿ ಎರಡನೇ ಕೆಲ್ಸದವನ ಹೆಸರು ಸುರೇಶ್. ಸುರೇಶ್ ತುಂಬಾನೇ ಕೋಪಿಷ್ಟಿ. ಆದ್ರಿಂದ ಅವನಿಗೂ ಕನಕಯ್ಯನಿಗೂ ಯಾವಾಗ್ಲೂ ಸೆಟ್ ಆಗ್ತಿರ್ಲಿಲ್ಲ.
ಕನಕಯ್ಯನ ಆ ಜಿಪುಣತನ ಬುದ್ಧಿ ಅವನಿಗೆ ಇಷ್ಟವಾಗದೆ ಸುರೇಶ್ ಒಂದಿನ ಕೆಲ್ಸನ ಬಿಟ್ಬಿಟ್ಟು ಹೋಗ್ಬಿಟ್ಟ. ಆದ್ರಿಂದ ಇವಾಗ ಎಲ್ಲ ಕೆಲ್ಸ ಭಾರಾನು ರಾಜು ಮೇಲೇನೆ ಬಿದ್ದಿತ್ತು.
ಏನಪ್ಪ ರಾಜು, ಎಲ್ಲ ಕೆಲ್ಸನ ನೀನೊಬ್ನೇ ಹೇಗೆ ಮಾಡ್ತೀಯಾ? ನಿಮ್ಮ ಯಜಮಾನ್ರತ್ರ ಕೆಲ್ಸ ಮಾಡೋದು ತುಂಬಾ ಕಷ್ಟ. ನನಗಂತೂ ಬೇರೆ ದಾರಿನೇ ಇಲ್ಲ. ನಿನಗೇನು ಕರ್ಮ ಹೇಳು? ಬೇರೆ ಎಲ್ಲಾದ್ರೂ ಕೆಲ್ಸ ಮಾಡ್ಕೊಂಡು ಆರಾಮವಾಗಿ ಇರು.
ಇಲ್ಲ ಅಮ್ಮವರೇ, ಈ ಕೆಲಸ ನನಗೆ ತುಂಬಾ ಮುಖ್ಯ. ನಮ್ಮಮ್ಮ ಮಲಗಿದಲ್ಲೇ ಇದ್ದಾರೆ. ಅವರಿಗೆ ಚಿಕಿತ್ಸೆ ಮಾಡೋದು ತುಂಬ ಮುಖ್ಯ. ಪ್ರತಿದಿನ ಮದ್ದುಗಳನ್ನು ತೆಗೆದುಕೊಡಬೇಕು. ಇವಾಗ ನನಗೆ ಬೇರೆ ಕೆಲಸನ ಹುಡುಕ್ಲಿಕ್ಕೆ ಸಮಯನೇ ಇಲ್ಲ. ಅದಕ್ಕೇ ನಾನಿಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ.
ಹಾಗೆ ರಾಜುವಿನ ಕಷ್ಟದ ಬಗ್ಗೆ ತಿಳ್ಕೊಂಡ ಕನಕಯ್ಯ ಅವನ ಹತ್ರ ಇನ್ನೂ ಕಷ್ಟವಾದ ಕೆಲ್ಸಗಳನ್ನ ಕೊಡ್ತಿದ್ದ.
ರಾಜು, ಏನು ಮಾಡ್ತಿದ್ಯಾ? ಇವಾಗಷ್ಟೇ ಚಟ್ನಿ ಮಾಡಿದೆ. ಹಾಗಾದರೆ ಆ ಚಟ್ನಿಯಲ್ಲಿ 1 ಲೀಟ್ರು ನೀರಾಕು. ಅಯ್ಯ, ಮಾಡಿರುವ ಚಟ್ನಿ ತುಂಬ ಚೆನ್ನಾಗಿದೆ. ಅದರಲ್ಲಿ 1 ಲೀಟ್ರು ನೀರು ಬೆರೆಸಿದ್ರೆ ಅದು ಚಟ್ನಿ ಎಲ್ಲ ಮಜ್ಜಿಗೆ ಆಗುತ್ತೆ. ರುಚಿಯಷ್ಟು ಚೆನ್ನಾಗಿರೋದಿಲ್ಲ ಅಯ್ಯ. ನಾನು ನಿನ್ನ ಯಜಮಾನ, ನಾನೇನು ಹೇಳ್ತೀನೋ ಅದನ್ನೇ ನೀನು ಮಾಡಬೇಕು. ಮಾಡೋದಾದರೆ ಮಾಡು, ಇಲ್ಲಾದರೆ ಈ ಕೆಲಸದಿಂದ ನಿನ್ನ ತೆಗೆದಾಕ್ಬಿಡ್ತೀನಿ.
ಹಾಗೆ ಕನಕಯ್ಯ ರಾಜುನ ಯಾವಾಗ್ಲೂ ಬೆದರಿಸ್ತಾನೇ ಇದ್ದ. ಹಾಗೆ ದಿನಗಳು ಹೋಗ್ತಾ ಇತ್ತು. ಕನಕಯ್ಯ ರಾಜು ಹತ್ರ ಅವನ ಎಲ್ಲ ಕೆಲ್ಸಗಳನ್ನ ಮಾಡಿಸ್ಕೊಳ್ತಿದ್ದ. ಆದ್ರೆ ಯಾವಾಗ್ಲೂ ರಾಜುಗೆ ಅವನು ಸರಿಯಾದ ಸಂಬಳ ಹಣನ ಕೊಟ್ಟಿದ್ದೇ ಇಲ್ಲ.
ಅಯ್ಯ, 10ನೇ ತಾರೀಕೆ ಬಂತು. ಯಾವಾಗಲೂ 1ನೇ ತಾರೀಕಾದರೆ ಸಂಬಳ ಕೊಡ್ತೀರಾ, ಆದರೆ ನೀವು ಇದುವರೆಗೆ ಕೊಡಲೇ ಇಲ್ಲ. ನೀವು ನನಗೆ ಸಂಬಳ ಕೊಟ್ಟರೆ ನಾನು ನನ್ನ ತಾಯಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತೀನಿ. ನನಗೇನು ಬುದ್ಧಿ ಇಲ್ವಾ? ಇವತ್ತು 10ನೇ ತಾರೀಕು ಅಂತ ನನಗೂ ಗೊತ್ತು. ನಾನು ನಿನಗೆ ಸಂಬಳ ಕೊಡದಿರೋದಕ್ಕೆ ಒಂದು ಬಲವಾದ ಕಾರಣ ಇದೆ. ಏನಯ್ಯ ಅದು? ನಾನೇನಾದರೆ ತಪ್ಪು ಮಾಡಿದ್ನಾ? ಹೌದು, ನಾನು ಚಟ್ನಿಯಲ್ಲಿ 1 ಲೀಟ್ರ್ ನೀರು ಕೇಳಿದ್ರೆ ನೀನು ಅರ್ಧ ಲೀಟ್ರು ಇದು ಮಡಗಿದ್ಯಾ. ಆ ಕಾರಣದಿಂದನೇ ನಿನಗೆ ನಾನು ಸಂಬಳ ಕೊಡೋದಿಲ್ಲ. ಅಯ್ಯ, ನಾನು ಇದನ್ನು ಹೋಟೆಲ್ ಒಳ್ಳೇದಕ್ಕೇ ಮಾಡಿದ್ದು. ನಾನು ಹಾಗೆ ಮಾಡಿದ್ರಿಂದನೇ ಈ ಹೋಟೆಲಿಗೆ ತುಂಬ ಜನರು ಬರುತ್ತಿದ್ದಾರೆ. ಅದೆಲ್ಲ ನನಗೆ ಸಂಬಂಧ ಇಲ್ಲ. ನಾನು ಹೇಳಿದ ಕೆಲಸ ನೀನು ಮಾಡೋದಿಲ್ಲ, ಅದಕ್ಕೆ ನಿನಗೆ ಸಂಬಳ ಕೊಡೋದಿಲ್ಲ.
ಹಾಗೆ ಕನಕಯ್ಯ ಹೇಳಿದ್ರಿಂದ ಪಾಪ ರಾಜು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ದ. ರಾಜು ಅವನ ಚಿಕ್ಕ ವಯಸ್ಸಿಂದಾನೇ ಶ್ರೀರಾಮನ ದೊಡ್ಡ ಭಕ್ತನಾಗಿದ್ದ. ಆ ದಿನ ರಾತ್ರಿ ಹೋಟೆಲಲ್ಲಿ ಎಲ್ಲ ಕೆಲ್ಸನ ಮುಗಿಸ್ಕೊಂಡು ರಾಜು ಅಲ್ಲಿಂದ ಅವನ್ ಮನೆಗೆ ಹೋಗಿ ಅವನ ಮನೆಯಲ್ಲಿದ್ದ ಶ್ರೀರಾಮನ ಮುಂದ್ಗಡೆ ಕೂತ್ಕೊಂಡು ಈ ರೀತಿ ಬೇಡ್ಕೊಳ್ತಿದ್ದ.
ಏನು ಸ್ವಾಮಿ ಇದು? ನನ್ನ ಜೀವನದಲ್ಲಿ ಏನೇನು ನಡೀತಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೈಗೆ ಮಾತ್ರ ಸಂಬಳನೇ ಬರ್ತಾ ಇಲ್ಲ.
ಇವಾಗ ತಾಯಿಗೂ ಹುಷಾರಿಲ್ಲ. ಒಂದ್ಸಲ ಆಸ್ಪತ್ರೆ ಕರ್ಕೊಂಡೋದ್ರೆ ತುಂಬ ಹಣ ಖರ್ಚಾಗುತ್ತೆ. ನೀನೇ ನಮ್ಮ ತಾಯಿನ ಕಾಪಾಡಬೇಕು.
ಹಾಗೆ ರಾಜು ಶ್ರೀರಾಮನ ಹತ್ರ ಮನಸಾರೆ ಬೇಡ್ಕೊಂಡ. ಹಾಗೆ ಕೆಲವು ದಿನಾನೂ ಹೋಯ್ತು. ಕನಕಯ್ಯ ರಾಜುಗೆ ಹಣ ಕೊಡ್ಲಿಲ್ಲ ಅನ್ನೋದ್ರಿಂದ ರಾಜೇಶ್ವರಿ ಯಾರಿಗೂ ಗೊತ್ತಿಲ್ಲದೆ ಸ್ವಲ್ಪ ಹಣನ ರಾಜುಗೆ ಕೊಟ್ರು. ಹೀಗೆ ಕನಕಯ್ಯ ರಾಜುಗೆ ಹಣ ಕೊಡದೆ ಇರುವ ಸಮಯದಲ್ಲೆಲ್ಲ ರಾಜೇಶ್ವರಿ ರಾಜುಗೆ ಹಣ ಕೊಡ್ತಾ ಇದ್ರು. ಹೀಗಿರುವಾಗ ಒಂದಿನ ವೀರಯ್ಯ ಅನ್ನುವ ವ್ಯಕ್ತಿ ಕನಕಯ್ಯನ ಹೋಟೆಲ್ಗೆ ಬಂದ. ಅವನು ಊಟ ಆರ್ಡರ್ ಮಾಡಿ ಆ ಊಟನ ತಿಂತಾ ಇದ್ದ. ಆದ್ರೆ ಆ ಆಹಾರದ ರುಚಿ ಅವನಿಗೆ ಇಷ್ಟ ಆಗ್ಲಿಲ್ಲ ಅನ್ನೋದ್ರಿಂದ ಅವನು ಕೋಪದಿಂದ ಅಲ್ಲಿಂದ ಎದ್ದು ಹೋಗ್ಬಿಟ್ಟ.
ನಾನು ನಿಮಗೆ ಹೇಳ್ದೆ ತಾನೇ ಹಾಳಾಗಿರುವ ಅನ್ನನ ಕೊಡಬೇಡಿ ಅಂತ. ಇವಾಗ ನೋಡಿದ್ರ ಏನಾಯಿತು ಅಂತ.
ಹಾಗೆ ರಾಜು ಹೇಳಿದ್ರಿಂದ ಕನಕಯ್ಯನಿಗೆ ತುಂಬಾನೂ ಕೋಪ ಬಂತು. ಅವನು ರಾಜುವಿನ ಕೆನ್ನೆಗೆ ಹೊಡೆದ. ಆ ಹಿಂಸೆಗಳನ್ನೆಲ್ಲ ತಡ್ಕೊಳಕ್ಕಾಗದೆ ರಾಜು ಆ ದಿನಾನೇ ಕೆಲ್ಸ ಬಿಟ್ಟು ಅವನ್ ಪಾಡಿಗೆ ಹೋದ. ಆವಾಗ ಕನಕಯ್ಯ ಇನ್ನು ಹೋಟೆಲ್ನ ನಾನು ಒಬ್ನೇ ನೋಡ್ಕೊಳ್ತೀನಿ ಅಂತ ಅಂದ್ಕೊಂಡ. ಹಾಗೆ ಕನಕಯ್ಯ ರಾಜೇಶ್ವರಿ ಕೈಯಾರೆ ಅಡಿಗೆನ ಮಾಡಕ್ ಹೇಳ್ದ. ಹೀಗಿರುವಾಗ ಒಂದಿನ ಕನಕಯ್ಯನ ಹೋಟೆಲ್ಗೆ ಇಬ್ರು ವ್ಯಕ್ತಿಗಳು ಬಂದ್ರು. ಅವರು ನೋಡಕ್ಕೆ ತುಂಬಾ ಅಂದವಾಗಿ ತುಂಬಾ ಧೈರ್ಯವಂತರಾಗಿ ಕಾಣಿಸ್ತಾ ಇದ್ರು.
ನನ್ನ ಹೆಸರು ರಾಮಯ್ಯ, ಇವನು ನನ್ನ ಶಿಷ್ಯ ಹನುಮಂತ. ಹಸಿವಾಗ್ತಾ ಇದೆ, ಸ್ವಲ್ಪ ಊಟ ಕೊಡ್ತೀರಾ?
ಕೆಲ್ಸದವರು ಯಾರೂ ಇಲ್ಲ ಅನ್ನೋದ್ರಿಂದ ಕನಕಯ್ಯನೇ ಅವರಿಬ್ರಿಗೆ ಆಹಾರನ ಬಡಿಸ್ತಾ ಇದ್ದ. ಆಹಾರ ಬಡಿಸಿದ ಒಂದೇ ಕ್ಷಣದಲ್ಲಿ ಅವರಿಬ್ರು ಅದನ್ನ ತಿಂದು ಮುಗಿಸಿದ್ರು.
ಇನ್ನೂ ಹಸಿವಾಗ್ತಾ ಇದೆ, ಇನ್ನೂ ಸ್ವಲ್ಪ ಊಟ ಕೊಡಿ.
ಹಾಗೆ ರಾಮಯ್ಯ ಕೇಳಿದ್ರಿಂದ ಕನಕಯ್ಯ ಸರಿ ಅಂತ ಪುನಃ ಅವರಿಗೆ ಅನ್ನ ಬಡಿಸ್ದ. ಆದ್ರೆ ಎಷ್ಟೇ ಸಲ ಅನ್ನ ಹಾಕಿದ್ರು ಕೂಡ ಅವರಿಬ್ರು ಅದನ್ನ ಒಂದು ಕ್ಷಣದಲ್ಲಿ ತಿಂದು ಪುನಃ ಬೇಕು ಅಂತ ಕೇಳ್ತಾ ಇದ್ರು.
ನನಗೆ ಇನ್ನೂ ಹಸಿವಾಗ್ತಾ ಇದೆ, ಸ್ವಲ್ಪ ಊಟ ತಗೊಂಬನ್ನಿ.
ಮಾಡಿದ ಆಹಾರ ಎಲ್ಲ ಖಾಲಿಯಾಗಿದ್ರಿಂದ ಕನಕಯ್ಯ ತನ್ನ ಹೆಂಡತಿ ಹತ್ರ ಪುನಃ ಅಡಿಗೆ ಮಾಡಕ್ಕೇಳಿ ಹೇಳ್ದ. ಆದ್ರೆ ಆವಾಗ ಮಾಡಿದ ಅಡಿಗೆನೂ ಕೂಡ ಅವರಿಬ್ರು ತಿಂದು ಮುಗ್ಸಿದ್ರು.
ನೀವೇನು ಮನ್ಸರ? ನಿಮಗಿನ್ನೂ ಹಸುವಾದರೆ ಮನೇಲೋಗಿ ಊಟ ಮಾಡಿ. ಇವಾಗ ಊಟ ಕೊಡ್ತೀಯಾ ಇಲ್ವಾ? ಇಲ್ಲ ನಿನ್ನ ಮೇಲ್ಲೋಕ ಕಳಿಸ್ಬೇಕಾ?
ಅವ್ರು ಹೇಳಿದ ಮಾತು ಕೇಳಿ ಕನಕಯ್ಯ ಹೆದ್ರಿ ಆಹಾರನ ಮಾಡಕ್ ಹೇಳ್ತಾನೆ ಇದ್ದ. ಹಾಗೆ ಅಡಿಗೆ ಮಾಡೋದು, ಅದನ್ನ ಇವ್ರು ತಿಂದು ಮುಗ್ಸೋದು ಇದೇ ರೀತಿ ನಡೀತಾನೇ ಇತ್ತು. ಹಾಗೆ ಕನಕಯ್ಯನ ಪೆಟ್ಟಿಗೆಯಲ್ಲಿದ್ದ ಹಣ ಎಲ್ಲಾನೂ ಖಾಲಿಯಾಯ್ತು. ಆದ್ರೆ ಅಲ್ಲಿಗೆ ಬಂದ ಇಬ್ರು ಹಸಿವು ಮಾತ್ರ ಸರಿಯಾಗ್ಲೇ ಇಲ್ಲ.
ನಿಮ್ಮನ್ನ ನೋಡಿದ್ರೆ ಸಾಧಾರಣವಾದ ಮನುಷ್ಯರಂಗೆ ಕಾಣ್ತಾ ಇಲ್ಲ. ನೀವು ನನಗೆ ಬುದ್ಧಿ ಕಲಿಸ್ಲಿಕ್ಕೆ ಬಂದಿದ್ದೀರಾ. ಇವಾಗ ನಾನು ಕೂಡಿಟ್ಟ ಹಣ ಎಲ್ಲವೂ ಖಾಲಿಯಾಯಿತು. ದಯವಿಟ್ಟು ನೀವು ಯಾರು ಅಂತ ಹೇಳಿ.
ಹಾಗೆ ಕನಕಯ್ಯ ಬೇಡ್ಕೊಂಡಾಗ ಆ ಇಬ್ರು ವ್ಯಕ್ತಿಗಳು ಶ್ರೀರಾಮನಾಗಿ ಹಾಗೇನೆ ಹನುಮಂತನಾಗಿ ಬದ್ಲಾದ್ರು. ಅವರಿಬ್ರನ್ನು ನೋಡಿ ಕನಕಯ್ಯ ತುಂಬಾನು ಆಶ್ಚರ್ಯಪಟ್ಟ.
ನಿನ್ನ ಜಿಪುಣತನದಿಂದ ಎಷ್ಟೋ ಜನರಿಗೆ ನೀನು ಕಷ್ಟ ಕೊಟ್ಟಿದ್ದೀಯ. ನಿನಗೆ ಬುದ್ಧಿ ಕಲಿಸಲು ನಾವಿಲ್ಲಿಗೆ ಬಂದಿದ್ದು. ಸ್ವಾಮಿ, ನನ್ನ ತಪ್ಪು ಏನು ಅಂತ ನನಗೆ ಗೊತ್ತಾಯಿತು. ಇನ್ಮುಂದೆ ಈ ಥರ ತಪ್ಪು ಮಾಡಲ್ಲ.
ಹಾಗೆ ಕನಕಯ್ಯ ಹೇಳಿದ್ರಿಂದ ಶ್ರೀರಾಮ ಹಾಗೂ ಹನುಮಂತ ಇಬ್ರು ಅಲ್ಲಿಂದ ಮಾಯವಾದ್ರು. ಆಮೇಲೆ ಕನಕಯ್ಯ ರಾಜನ ಬರಕೇಳಿ ಅವನ ಹತ್ರ ಕ್ಷಮಾಪಣೆ ಕೇಳಿ ಅವನಿಗೆ ಕೊಡ್ಬೇಕಾಗಿರೋ ಹಣ ಎಲ್ಲಾನು ಕೊಟ್ಟು ಕಳಿಸ್ದ. ಒಂದ್ ಊರಲ್ಲಿ ರಮೇಶ್ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ರಮೇಶ್ ವ್ಯವಸಾಯ ಮಾಡ್ತಾ ಇದ್ದ. ಅವನು ವ್ಯವಸಾಯ ಮಾಡಿ ಹಣ ಸಂಪಾದನೆ ಮಾಡಿ ತನ್ನ ಕುಟುಂಬನ ನೋಡ್ಕೊಳ್ತಿದ್ದ. ಅವನ ಹೆಂಡತಿ ಹೆಸರು ಲಲಿತಾ. ಅವರಿಗೆ ಲಿಲ್ಲಿ ಅನ್ನುವ ಒಬ್ಳು ಹೆಣ್ಮಗಳು ಇದ್ಲು. ಲಿಲ್ಲಿ 4ನೇ ತರಗತಿ ಓದ್ತಾ ಇದ್ಲು. ರಮೇಶ್ ಶ್ರೀರಾಮರಿಗೆ ದೊಡ್ಡ ಭಕ್ತನಾಗಿದ್ದ. ಅದೇ ಊರಲ್ಲಿ ಕಾಂತಯ್ಯ ಅನ್ನುವ ಇನ್ನೊಬ್ಬ ರೈತ ಇದ್ದ. ಅವನು ತುಂಬಾ ದೊಡ್ಡ ಮೋಸಗಾರ. ಅವನ್ ಕಣ್ಮುಂದ್ಗಡೆ ಬೇರೆ ಯಾರಾದ್ರೂ ಬೆಳೆದ್ರೆ ಅದನ್ನ ನೋಡ್ಕೊಂಡು ಅವನಿಂದ ಇರಕ್ಕಾಗದೇ ಇಲ್ಲ. ಹೇಗಾದ್ರೂ ಮಾಡಿ ಅವ್ರ ಬೆಳವಣಿಗೆನ ತಡಿಲೇಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಿದ್ದ. ಒಂದ್ ವೇಳೆ ಅವನನ್ನ ದಾಟಿ ಯಾರಾದ್ರೂ ಹಣ ಸಂಪಾದನೆ ಮಾಡಿದ್ರೆ ಅವ್ರ ಮೇಲೆ ಸೇಡ್ ತೀರ್ಸ್ಕೊಳ್ತಿದ್ದ.
ಇಲ್ಲಿ ನೋಡ್ ಲಲಿತಾ, ಈ ವರ್ಷ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ನನ್ನ ಕಷ್ಟಕ್ಕೆ ತಕ್ಕಂತೆ ಪ್ರತಿಫಲನೂ ಸಿಗ್ತಾ ಇದೆ. ಬೆಳೆಗಳನ್ನು ನೋಡಬೇಕಾದ್ರೆ ನನಗೆ ನಂಬಿಕೆ ಬರ್ತಾ ಇದೆ. ಈ ಸಲ ನನಗೆ ತುಂಬ ಲಾಭ ಸಿಗುತ್ತೆ. ಒಂದು ಚಿನ್ನದ ಸರ ತಗೊಳ್ಬೇಕು ಅಂತ ತುಂಬ ದಿನದಿಂದ ಕೇಳ್ತಿದ್ದೆ ಅಲ್ವಾ?
ಹೌದು ರೀ, ನನ್ನ ತಾಯಿ ಮನೆಯಲ್ಲಿ ಹಾಕಿದ ಆ ಚಿನ್ನದ ಸರ ನೀವು ಹೊಲ ತಗೊಳಕ್ಕೋಸ್ಕರ ನಾನ್ ನಿಮ್ಗೆ ಕೊಟ್ಟಿದ್ದೀನಿ. ಇವಾಗ ನನ್ ಜೊತೆ ಚಿನ್ನ ಯಾವುದೂ ಇಲ್ಲ ರೀ.
ಅದರಿಂದನೇ ಈ ವರ್ಷ ಬೆಳೆ ಮಾರಿ ಬರುವ ಹಣದಿಂದ ನಿನಗೆ ಒಂದು ಸುಂದರವಾದ ಚಿನ್ನದ ಸರವನ್ನು ನಾನು ತೆಗೆದುಕೊಡ್ತೀನಿ. ಉಳಿದ ಹಣವನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎತ್ತಿಡೋಣ.
ಎಲ್ಲನೂ ಆ ಶ್ರೀರಾಮನ ಕರುಣೆ ರೀ. ಸ್ವಲ್ಪ ದಿನದಲ್ಲೇ ನಮ್ಮ ಜೀವನದಲ್ಲಿ ಇಷ್ಟೊಂದು ಬದಲಾವಣೆ ಬಂದಿದೆ. ಎಲ್ಲದಕ್ಕೂ ಅವರಿಗೆ ನಾವು ಧನ್ಯವಾದ ಹೇಳ್ಬೇಕು.
ಹಾಗೆ ರಮೇಶ್ ಲಲಿತಾ ಇಬ್ರು ಮಾತಾಡ್ತಾ ಇದ್ರು. ಲಲ್ಲಿ ಸ್ಕೂಲ್ ಮುಗಿಸ್ಕೊಂಡು ಮನೆಗ್ ಬಂದ್ಲು. ಸ್ವಲ್ಪ ಹೊತ್ತು ರಮೇಶ್ ಲಲ್ಲಿ ಜೊತೆ ಆಟಾಡ್ತಾ ಇದ್ದ. ಈ ಕಡೆ ಲಲಿತಾ ಮನೆಯವರೆಲ್ರಿಗೋಸ್ಕರನ ಅಡಿಗೆ ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಅವರೆಲ್ರೂ ಊಟ ಮಾಡಿ ನಿದ್ದೇನೂ ಮಾಡಿದ್ರು. ಮರುದಿನ ರಮೇಶ್ ಎದ್ದು ಅವನ ಹೊಲಕ್ಕೆ ಹೋದ. ಅಲ್ಲಿ ಅವನು ಬೆಳೆಸಿದ ಧಾನ್ಯಗಳನ್ನ ಒಂದು ಟ್ರ್ಯಾಕ್ಟರಲ್ಲಿ ಮೂಟೆ ಕಟ್ಕೊಂಡು ಅದನ್ನ ತಗೊಂಡು ಸಂತೆಗೆ ಹೋದ. ಸಂತೆಯಲ್ಲಿರುವ ರಾಮಯ್ಯ ರಮೇಶ್ ತಗೊಂಡ್ ಬಂದಿರುವ ಧಾನ್ಯಗಳನ್ನ ನೋಡಿ,
ಇಲ್ಲಿ ನೋಡ್ ರಮೇಶ, ನೀನು ತಂದಿರುವ ಗೋಧಿ ತುಂಬ ಉತ್ತಮವಾದ ಗೋಧಿ. ಇಷ್ಟು ಉತ್ತಮವಾದ ಗೋಧಿಯನ್ನು ನಾನು ಒಳ್ಳೆ ಲಾಭಕ್ಕೆ ಮಾರ್ತೀನಿ. ನನಗೆ ತುಂಬ ಹಣ ಸಿಗುತ್ತೆ. ಹಾಗಾದರೆ ನನಗೂ ಸ್ವಲ್ಪ ಹಣ ಕೊಡ್ಬೋದಲ್ವಾ? ನಾನು ತುಂಬ ವರ್ಷದಿಂದ ತುಂಬ ರುಚಿಯಾದ, ತುಂಬ ಉತ್ತಮವಾದ ಧಾನ್ಯವನ್ನು ಮಾರ್ತಾ ಇದ್ದೀನಿ. ಸ್ವಲ್ಪ ಸೇರಿಸಿ ಕೊಡಿ. ಖಂಡಿತವಾಗಿ ಕೊಡ್ತೀನಿ ರಮೇಶ್.
ಹಾಗೆ ಹೇಳಿ ರಾಮಯ್ಯ ರಮೇಶ್ಗೆ ಯಾವಾಗ್ಲೂ ಕೊಡೋದ್ಕಿಂತ ಸ್ವಲ್ಪ ಹೆಚ್ಚಾಗಿನೇ ಹಣನ ಕೊಟ್ ಕಳಿಸ್ದ. ಹಾಗೆ ಮರುದಿನ ಬೆಳಗ್ಗೆ ಕಾಂತಯ್ಯ ಕೂಡ ಅವನ ಹೊಲದಲ್ಲಿ ಬೆಳೆದ ಬೆಳೆಗಳನ್ನ ತಗೊಂಡ್ ಬಂದ. ಆದ್ರೆ ಅವನ ಹೊಲದಲ್ಲಿ ಬೆಳೆದ ಬೆಳೆಗಳು ಅಷ್ಟೇನೂ ಚೆನ್ನಾಗಿರ್ಲಿಲ್ಲ.
ಏನು ಕಾಂತಯ್ಯ ನೀನು ಪ್ರತಿ ವರ್ಷ ನೀನು ಕೊಡುವಂಥ ಗೋಧಿ ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ಒಂದು ಕಾಲದಲ್ಲಿ ನೀನು ಕೊಡುವಂಥ ಧಾನ್ಯ ತುಂಬ ಚೆನ್ನಾಗಿತ್ತು. ಇವಾಗ ನೋಡು ಹೇಗಿದೆ ಅಂತ. ಹೇಗಿದ್ರೆ ನಿನಗೇನು, ಮೊದಲು ಹಣ ಕೊಡು.
ಹಾಗೆ ಕಾಂತಯ್ಯ ಕೇಳಿದ್ರಿಂದ ರಾಮಯ್ಯ ಅದಕ್ಕೆ ಎಷ್ಟು ಹಣ ಕೊಡ್ಬೇಕೋ ಅಷ್ಟು ಹಣನ ಕೊಟ್ಟ. ಆಮೇಲೆ ಈ ರೀತಿ ಹೇಳ್ದ.
ನಿನ್ನ ಯೋಚನೆ ಎಲ್ಲ ಬರೀ ಹಣದ ಮೇಲೇ ಇದೆ. ಪ್ರತಿ ಸಲ ಎಲ್ಲರಿಗಿಂತ ನೀನೇ ಹಣ ಸಂಪಾದನೆ ಮಾಡಬೇಕು ಅಂತ ಯೋಚನೆ ಮಾಡ್ತೀಯ ತಾನೆ? ಆದರೆ ಈ ಸಲ ಎಲ್ಲರಿಗಿಂತ ತುಂಬ ಹಣ ಸಂಪಾದನೆ ಮಾಡಿದ್ದು ಆ ರಮೇಶ್ ಮಾತ್ರ. ಅವನು ಬೆಳೆದ ಧಾನ್ಯ ಕೂಡ ತುಂಬ ಉತ್ತಮವಾಗಿದೆ. ಅವನು ಒಬ್ಬ ಒಳ್ಳೆ ವ್ಯವಸಾಯಿ.
ಹಾಗೆ ರಾಮಯ್ಯ ರಮೇಶ್ ಬಗ್ಗೆ ಹೇಳ್ದಾಗ ಕಾಂತಯ್ಯನಿಗೆ ತುಂಬಾ ಕೋಪ ಬಂತು. ಅವನು ಆ ಹಣ ತಗೊಂಡು ಏನು ಮಾತಾಡದೆ ಅಲ್ಲಿಂದ ಮನೆಗೆ ಹೋದ. ಇದು ಹೀಗಿರುವಾಗ ಮನೆಯಲ್ಲಿ ರಮೇಶ್ ಅವನು ಸಂಪಾದನೆ ಮಾಡಿದ ಹಣನ ಶ್ರೀ ರಾಮಚಂದ್ರ ಮೂರ್ತಿಯ ವಿಗ್ರಹದ ಮುಂದೆ ಇಟ್ಕೊಂಡು ಸ್ವಾಮಿಯ ಹತ್ರ ಈ ರೀತಿ ಬೇಡ್ಕೊಳ್ತಿದ್ದ.
ಸ್ವಾಮಿ, ಈ ಸಲ ನಾನು ಒಳ್ಳೆ ಬೆಳೆ ಬೆಳೆದಿದ್ದೀನಿ ಅಂತಂದರೆ ಅದಕ್ಕೆ ಕಾರಣ ನೀವಿದ್ದೀರಾ ಅಂತ ಒಂದು ನಂಬಿಕೆ. ನೀವಿಲ್ಲಾಂದರೆ ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ಈ ಹಣ ನೀವು ಕೊಟ್ಟಿದ್ದು. ಹೀಗೇನೆ ಯಾವಾಗಲೂ ನನ್ನ ಕುಟುಂಬಕ್ಕೆ ನೀವು ಆಧಾರವಾಗಿರಬೇಕು.
ಹಾಗೆ ರಮೇಶ್ ಸ್ವಾಮಿ ಹತ್ರ ಬೇಡ್ಕೊಂಡು ಸ್ವಾಮಿಯ ಪಾದದಡಿಯಲ್ಲಿ ಇಟ್ಟಿದ್ದ ಆ ಹಣನ ತಗೊಂಡ್ ಬಂದು ಅವನ ಹೆಂಡತಿ ಲಲಿತಾ ಹತ್ರ ಕೊಟ್ಟ. ಲಲಿತಾ ಅಷ್ಟು ಹಣನ ನೋಡಿ ತುಂಬಾನು ಸಂತೋಷಪಟ್ಲು. ಆಮೇಲೆ ರಮೇಶ್ ತನ್ನ ಹೆಂಡತಿ ಲಲಿತಾನ ಒಂದು ಒಡವೆ ಅಂಗಡಿಗೆ ಕರ್ಕೊಂಡು ಹೋದ. ಅಲ್ಲಿ ಲಲಿತಾಗೆ ಯಾವ ನೆಕ್ಲೆಸ್ ಇಷ್ಟ ಅಂತ ನೋಡಿ ಆ ನೆಕ್ಲೆಸ್ನ ಅವಳಿಗೆ ಕೊಡಿಸ್ದ. ಮರುದಿನ ಬೆಳಗ್ಗೆ ಲಲಿತಾ ತನ್ನ ಗಂಡ ಅವಳಿಗೋಸ್ಕರ ಕೊಟ್ಟ ಆ ಚಿನ್ನದ ನೆಕ್ಲೆಸ್ನ ಅವಳ ಗೆಳತಿಯರ ಹತ್ರ ತೋರಿಸಿ ಸಂತೋಷ ಪಡ್ತಾ ಇದ್ಲು. ಇದು ಹೀಗಿರುವಾಗ ಕಾಂತಯ್ಯನ ಹೆಂಡತಿ ರುಕ್ಮಿಣಿ ಕೂಡ ಲಲಿತಾನ ನೋಡಿದ್ಲು.
ಏನ್ ಲಲಿತಾ, ಈ ನೆಕ್ಲೇಸು ಕವರಿಂಗಾ? ಆ ಕವರಿಂಗ್ ನೆಕ್ಲೇಸ್ ಹಾಕುವಂತ ಪರಿಸ್ಥಿತಿ ನನಗ್ಯಾಕ್ ಬಂತು? ನಿನ್ನೆನೇ ಹೊಲದಲ್ಲಿ ಧಾನ್ಯ ಮಾರಿ ಸಿಕ್ಕಿದ ಹಣದಲ್ಲಿ ನನ್ನ ಗಂಡ ನನ್ನ ಅಂಗಡಿಗೆ ಕರ್ಕೊಂಡೋಗಿ ಈ ಚಿನ್ನದ ಸರವನ್ನು ತೆಗೆದುಕೊಟ್ರು.
ಹಾಗೆ ಲಲಿತಾ ತುಂಬಾ ಸಂತೋಷವಾಗಿರೋದನ್ನ ರುಕ್ಮಿಣಿಯಿಂದ ನೋಡಕ್ಕಾಗ್ಲಿಲ್ಲ. ಅವಳು ತುಂಬಾ ಕೋಪದಿಂದ ಮನೆಗೆ ವಾಪಸ್ ಬಂದ್ಲು.
ಏನ್ರಿ ಇದು, ನಮ್ ಜೊತೆ ಇರುವ ಹೊಲಕ್ಕಿಂತ ಆ ರಮೇಶ್ ಜೊತೆ ಚಿಕ್ಕ ಹೊಲನೇ ಇರೋದು. ಆದ್ರೆ ಅವನು ತುಂಬಾ ಲಾಭವನ್ನು ಸಂಪಾದನೆ ಮಾಡ್ತಿದ್ದಾನೆ, ಹೆಂಡ್ತಿಗೆ ಚಿನ್ನ ಕೂಡ ತೆಗೆದುಕೊಡ್ತಿದ್ದಾನೆ.
ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಯಾವಾಗಲೂ ನನಗಿಂತ ಕಡಿಮೆ ಸಂಪಾದನೆ ಮಾಡೋವನವನು ಇವತ್ತು ನನ್ನನ್ನು ಮೀರಿ ತುಂಬ ಸಂಪಾದನೆ ಮಾಡ್ತಿದ್ದಾನೆ. ಅವನ ಗೆಲುವನ್ನು ನನ್ನಿಂದ ನೋಡೋಕ್ಕಾಯ್ತಾ ಇಲ್ಲ. ಅದಕ್ಕೋಸ್ಕರ ನಾನೇನಾದರೆ ಮಾಡಲೇಬೇಕು.
ಹಾಗೆ ಕಾಂತಯ್ಯ ರಮೇಶ್ನ ಏನಾದ್ರೂ ಮಾಡ್ಬೇಕು ಅಂತ ಅಂದ್ಕೊಂಡ. ಹೀಗೇನೆ ದಿನಗಳು ಹೋಗ್ತಾ ಇತ್ತು. ಊರಲ್ಲಿದ್ದ ರೈತರೆಲ್ಲರೂ ಪುನಃ ಅವ್ರ ಹೊಲದಲ್ಲಿ ವ್ಯವಸಾಯ ಮಾಡಕ್ಕೆ ಶುರು ಮಾಡಿದ್ರು. ರಮೇಶ್ ಕೂಡ ಅವನ ಹೊಲನ ಉಳುಮೆ ಮಾಡಿ ಅದನ್ನ ತಯಾರ್ ಮಾಡ್ತಾ ಇದ್ದ. ಒಂದಿನ ರಾತ್ರಿ ರಮೇಶ್ ಅವನ ಮನೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಾಗ ಅವನ ಹೊಲದಲ್ಲಿ ಏನೋ ಶಬ್ದ ಬರ್ತಾ ಇರೋದನ್ನ ಗಮನಿಸ್ದ. ತಕ್ಷಣ ಒಂದು ಟಾರ್ಚ್ ಲೈಟ್ ಹಿಡ್ಕೊಂಡು ಅವನು ಹೊಲದ ಹತ್ತಿರ ಹೋಗ್ತಾ ಇದ್ದ. ಆವಾಗ ಅವನ ಹೊಲದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮುಸುಕು ಹಾಕೊಂಡು ನಿಂತ್ಕೊಂಡಿದ್ದ.
ಯಾರು ನೀನು? ಈ ಸಮಯದಲ್ಲಿ ನನ್ನ ಹೊಲದ ಹತ್ರ ಏನು ಮಾಡ್ತಾ ಇದೀಯಾ?
ಹಾಗೆ ರಮೇಶ್ ಕಾಂತಯ್ಯನ ಹತ್ರ ಕೇಳ್ದ. ಆದ್ರೆ ಕಾಂತಯ್ಯ ಅವನ್ ಕೇಳಿದ ಪ್ರಶ್ನೆಗೆ ಉತ್ತರ ಏನೂ ಕೊಡ್ಲೇ ಇಲ್ಲ. ಅವನು ಹಿಂದೆಯಿಂದ ಬಂದು ಒಂದ್ ಕಟ್ಟಿಗೆ ತಗೊಂಡು ರಮೇಶ್ ಮೇಲೆ ದಾಳಿ ಮಾಡ್ದ. ಪಾಪ ರಮೇಶ್ ಅಲ್ಲೇ ಮೂರ್ಛೆ ಹೋಗಿ ಬಿದ್ದ್ಬಿಟ್ಟ. ಕಾಂತಯ್ಯ ಏನು ಗೊತ್ತಿಲ್ಲದೆ ಇರುವ ಹಾಗೆ ಮನೆಗೆ ಹೋದ. ಸ್ವಲ್ಪ ಸಮಯದ ನಂತರ ಲಲಿತಾ ಹೊಲಕ್ಕೋದ ಗಂಡ ವಾಪಸ್ ಬರ್ಲಿಲ್ಲ ಅಂತ ಹುಡ್ಕೊಂಡು ಬಂದ್ಲು. ಆವಾಗ ಹೊಲದಲ್ಲಿ ಬಿದ್ದಿರುವ ತನ್ನ ಗಂಡನನ್ನು ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡು ತಕ್ಷಣ ಅವನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಡಾಕ್ಟರ್ ರಮೇಶ್ಗೆ ವೈದ್ಯ ಮಾಡಿದ್ರು. ಆವಾಗ ಡಾಕ್ಟರ್ ಇನ್ನು 6 ತಿಂಗಳಿಗೆ ರಮೇಶ್ ವಿಶ್ರಾಂತಿ ತಗೊಳ್ಬೇಕು ಅನ್ನೋ ವಿಷಯನ ಹೇಳಿದ್ರು. ಹಾಗೇನೆ ಸ್ವಲ್ಪ ದಿನಗಳ ನಂತರ ರಮೇಶ್ನ ಲಲಿತಾ ಮನೆಗೆ ಕರ್ಕೊಂಡ್ ಬಂದ್ಲು.
ಊರಲ್ಲಿರೋರೆಲ್ಲ ವ್ಯವಸಾಯವನ್ನು ಆರಂಭಿಸಿದ್ದಾರೆ, ಆದರೆ ನಾನು ಮಾತ್ರ ಮನೆಗೆ ಜಾಗದಲ್ಲೇ ಇದ್ದೀನಿ. ಅವತ್ತು ನನ್ನ ಯಾರು ಹೊಡೆದ್ರು ಅಂತ ನನಗೆ ಗೊತ್ತಿಲ್ಲ.
ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ, ಎಲ್ಲವನ್ನೂ ಆ ಶ್ರೀರಾಮ ನೋಡ್ಕೊಳ್ತಾರೆ.
ಹಾಗೆ ರಮೇಶ್ ಬೇಜಾರ್ ಮಾಡ್ಕೊಳ್ತಾ ಇದ್ದಾಗ ಕಾಂತಯ್ಯ ರಮೇಶ್ ಮನೆಗೆ ಬಂದ.
ಏನು ರಮೇಶ, 6 ತಿಂಗಳಿಂದೆ ತುಂಬ ಹಣವಂತನಾಗಿದ್ದೆ, ಎಲ್ಲ ವ್ಯವಸಾಯಕ್ಕಿಂತ ಅಧಿಕ ಸಂಪಾದನೆ ಮಾಡಿದೆ. ಅಷ್ಟರಲ್ಲಿ ಹೀಗೆ ಮನೆಗೆದಲ್ಲೇ ಆಗ್ಬಿಟ್ಟಲ್ಲಪ್ಪ. ನಿನಗೆ ದೃಷ್ಟಿಯಾಗಿದೆ ಅನಿಸುತ್ತೆ. ಏನು ಮಾಡಿದ್ರೂ ಈ ಸಲ ನಿನಗೆ ಹಣ ಸಂಪಾದನೆ ಮಾಡೋಕ್ಕಾಗಲ್ಲಲ್ಲ.
ಹಾಗೆ ಕಾಂತಯ್ಯ ಉರಿತಾ ಇರುವ ಬೆಂಕಿಯಲ್ಲಿ ಪೆಟ್ರೋಲ್ ಹಾಕ್ದ. ಆಮೇಲೆ ಏನು ಗೊತ್ತಿಲ್ಲದೆ ಇರುವ ಹಾಗೆ ಅಲ್ಲಿಂದ ಹೋದ. ಪಾಪ ರಮೇಶ್ ಅದನ್ನ ಕೇಳಿ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ದ. ಹೀಗಿರುವಾಗ ಒಂದಿನ ರಾತ್ರಿ ರಮೇಶ್ ಶ್ರೀರಾಮಚಂದ್ರ ಮೂರ್ತಿಯ ವಿಗ್ರಹದ ಮುಂದ್ಗಡೆ ಕೂತ್ಕೊಂಡು ಈ ರೀತಿ ಬೇಡ್ಕೊಳ್ತಿದ್ದ.
ಸ್ವಾಮಿ, ನಾವು ವ್ಯವಸಾಯವನ್ನೇ ನಂಬಿ ಜೀವನ ಮಾಡೋರು. ಒಂದು ವರ್ಷ ವ್ಯವಸಾಯ ಮಾಡದಿದ್ದರೆ ನಮ್ಮ ಜೀವನ ದಾರಿ ತಪ್ಪಿ ಹೋಗುತ್ತೆ. ದಯವಿಟ್ಟು ಈ ವರ್ಷ ನನಗೆ ಹಣ ಸಂಪಾದನೆ ಮಾಡೋ ಥರ ಒಂದು ದಾರಿ ತೋರ್ಸಪ್ಪ.
ಹಾಗೆ ರಮೇಶ್ ಸ್ವಾಮಿ ಹತ್ರ ಬೇಡ್ಕೊಂಡು ನಿದ್ದೆ ಮಾಡ್ದ. ಆ ದಿನ ರಾತ್ರಿ ರಮೇಶ್ನ ಹೊಲದಲ್ಲಿ ಶ್ರೀರಾಮಚಂದ್ರ ಮೂರ್ತಿ ಪ್ರತ್ಯಕ್ಷವಾದ್ರು.
ನನ್ನ ಭಕ್ತನಿಂದ ಸದ್ಯಕ್ಕೆ ವ್ಯವಸಾಯವನ್ನು ಮಾಡಲಿಕ್ಕಾಗಲ್ಲ. ನಾನು ಅವನಿಗೆ ಸಹಾಯ ಮಾಡಬೇಕು. ನಾನೇ ಈ ಹೊಲದಲ್ಲಿ ವ್ಯವಸಾಯ ಮಾಡ್ತೀನಿ.
ಹಾಗೆ ರಮೇಶ್ ಹೊಲದಲ್ಲಿ ಶ್ರೀರಾಮ ಕೆಲಸ ಮಾಡಕ್ ಶುರು ಮಾಡ್ದ. ಆದ್ರೆ ಶ್ರೀರಾಮ ಕೆಲಸ ಮಾಡೋದನ್ನ ನೋಡಿ ಆಂಜನೇಯ ಸ್ವಾಮಿಯಿಂದ ತಡ್ಕೊಳಕ್ ಆಗ್ಲಿಲ್ಲ. ಆದ್ರಿಂದ ಶ್ರೀರಾಮಚಂದ್ರ ಮೂರ್ತಿಯ ಮುಂದ್ಗಡೆ ಆಂಜನೇಯ ಪ್ರತ್ಯಕ್ಷವಾದ.
ಸ್ವಾಮಿ, ನೀವು ವ್ಯವಸಾಯ ಮಾಡೋದು ನನ್ನ ಕಣ್ಣಿಂದ ನೋಡ್ಲಿಕ್ಕಾಗ್ತಾ ಇಲ್ಲ. ನೀವು ಸ್ವಲ್ಪ ಹೋಗಿ ವಿಶ್ರಾಂತಿ ತಗೊಳ್ಳಿ, ನಾನು ವ್ಯವಸಾಯ ಮಾಡ್ತೀನಿ. ಇಲ್ಲ ಇಲ್ಲ ಆಂಜನೇಯ, ನನ್ನ ಭಕ್ತನಿಗೋಸ್ಕರ ನಾನೇ ವ್ಯವಸಾಯವನ್ನು ಮಾಡಬೇಕು. ನಾವಿಬ್ಬರೂ ಸೇರಿ ವ್ಯವಸಾಯ ಮಾಡೋಣ.
ಹಾಗೆ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಇಬ್ರು ರಮೇಶ್ ಹೊಲದಲ್ಲಿ ಕಷ್ಟಪಟ್ಟು ದುಡಿಯಕ್ಕೆ ಶುರು ಮಾಡಿದ್ರು. ದಿನಗಳು ಹೋಗ್ತಾ ಇತ್ತು. ಪ್ರತಿದಿನ ರಾತ್ರಿ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ರಮೇಶ್ ಹೊಲಕ್ಕೆ ಬಂದು ಆ ದಿನ ಮಾಡ್ಬೇಕಾಗಿರೋ ಕೆಲ್ಸಗಳನ್ನ ಮಾಡ್ತಾ ಇದ್ರು. ರಮೇಶ್ ಲಲಿತಾ ಇಬ್ರು ಹೊಲಕ್ಕೆ ಬಂದು ಅವ್ರ ಹೊಲದಲ್ಲಿ ಬೆಳೆದಿರುವ ಆ ಧಾನ್ಯಗಳನ್ನ ನೋಡ್ತಾ ಇದ್ರು. ಅವ್ರ ಹೊಲದಲ್ಲಿ ಯಾರು ವ್ಯವಸಾಯ ಮಾಡೋದು ಅನ್ನೋದು ಅವರಿಬ್ರಿಗೆ ಅರ್ಥನೇ ಆಗ್ಲಿಲ್ಲ. ಆ ದಿನ ರಾತ್ರಿ ರಮೇಶ್ ಲಲಿತಾ ಇಬ್ರು ಹೊಲದ ಹತ್ರನೇ ಮಲ್ಕೊಂಡಿದ್ರು. ಯಾವಾಗ್ಲೂ ತರ ರಾತ್ರಿ ಸಮಯ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಹೊಲಕ್ಕೆ ಬಂದು ದುಡಿತಾ ಇರೋದನ್ನ ರಮೇಶ್ ಹಾಗೂ ಲಲಿತಾ ನೋಡಿದ್ರು. ಅವರಿಬ್ರನ್ನು ನೋಡಿ ರಮೇಶ್ ಲಲಿತಾ ಇಬ್ರು ಆಶ್ಚರ್ಯಪಟ್ರು.
ಏನ್ ಸ್ವಾಮಿ ಇದು, ನನ್ನ ಹೊಲದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ? ನನ್ನಿಂದ ನಿನ್ನ ಕಷ್ಟವನ್ನು ನೋಡಿಕೊಂಡು ಸುಮ್ಮನೆ ಇರ್ಲಿಕ್ಕಾಗ್ತಾ ಇಲ್ಲ. ಅದರಿಂದ ನಾನೇ ಕೆಲಸ ಮಾಡಲು ಬಂದೆ. ನನಗೆ ಸಹಾಯ ಮಾಡಲು ಆಂಜನೇಯ ಕೂಡ ಬಂದರು. ತುಂಬ ಧನ್ಯವಾದಗಳು ಸ್ವಾಮಿ. ನಿಮ್ಮನ್ನು ನೋಡಿದರಿಂದ ನನ್ನಲ್ಲಿ ತುಂಬ ಬದಲಾವಣೆಗಳಾಗಿದೆ. ನನ್ನ ಹೊಲದಲ್ಲಿ ನಾನೇ ಕೆಲಸ ಮಾಡ್ತೀನಿ. ನೀವು ಪಡುವಂಥ ಕಷ್ಟವನ್ನು ನನ್ನಿಂದ ನೋಡ್ಲಿಕ್ಕಾಗ್ತಾ ಇಲ್ಲ.
ರಮೇಶ್ ಶ್ರೀರಾಮಚಂದ್ರ ಮೂರ್ತಿಯನ್ನು ನೋಡಿದ ತಕ್ಷಣ ಅವನ ಆರೋಗ್ಯ ಎಲ್ಲನೂ ಸಂಪೂರ್ಣವಾಗಿ ಗುಣ ಆಯಿತು. ಆವಾಗ ಶ್ರೀರಾಮ ಆಂಜನೇಯ ಸ್ವಾಮಿ ಇಬ್ರು ಲಲಿತಾ ಹಾಗೂ ರಮೇಶ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಹಾಗೆ ಮರುದಿನದಿಂದ ರಮೇಶ್ ಅವನ ಹೊಲದಲ್ಲಿ ಬಂದು ವ್ಯವಸಾಯ ಮಾಡಕ್ಕೆ ಶುರು ಮಾಡ್ದ. ಹಾಗೆ ಈ ಸಲ ಕೂಡ ರಮೇಶೇ ವ್ಯವಸಾಯದಲ್ಲಿ ಒಳ್ಳೆ ಲಾಭನೂ ಸಂಪಾದನೆ ಮಾಡ್ದ.